ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಡ್ರೈ ಫ್ರೂಟ್ ಲಾಡು ಮಾಡ್ತಾಯಿದ್ದೀನಿ. ನೋಡಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಅಂಟು ತೊಗೊಂಡಿದ್ದೀನಿ, ಎಲ್ಲದನ್ನು ಒಂದೇ ಅಳತೆಲಿ ತೊಗೊಂಡಿದ್ದೀನಿ, ಎಲ್ಲ ಅರ್ಧ ಅರ್ಧ ಕಪ್ ತೊಗೊಂಡಿದ್ದೀನಿ. ಖರ್ಜೂರ ಮಾತ್ರ ನಾನು ಒಂದು ಬಟ್ಲು ತೊಗೊಂಡಿದ್ದೀನಿ. ನಾನು ಯಾವುದೇ ಥರ ಸಕ್ಕರೆ ಬೆಲ್ಲ ಉಪಯೋಗಿಸ್ತಾ ಇಲ್ಲ, ಯಾಕಂದ್ರೆ ನಾನು ದ್ರಾಕ್ಷಿ ತೊಗೊಂಡಿದ್ದೀನಿ, ದ್ರಾಕ್ಷಿ ಚೆನ್ನಾಗಿರೋದು ತೊಗೊಂಡಿದ್ದೀನಿ. ಇದು ಹುಳಿ ಇಲ್ಲ, ಹುಳಿ ಇಲ್ಲದೆ ಇರೋದು ತೊಗೋಬೇಕು. ಬಾದಾಮಿ, ಕಲ್ಲಂಗಡಿ ಬೀಜ, ಕಪ್ಪು ದ್ರಾಕ್ಷಿ, ಗೋಡಂಬಿ, ತುಪ್ಪ. ನೋಡಿ ಇವಾಗ ಮಾಡೋ ವಿಧಾನ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಾನು ಅರ್ಧ ಸ್ಪೂನು ತುಪ್ಪ ಹಾಕೋತಾ ಇದ್ದೀನಿ. ಅಂಟು ಹುರ್ಕೋಬೇಕು. ಇದು ನೋಡಿ ಅಂಟು ಗಂದಿಗೆ ಅಂಗಡೀಲಿ ದೊಡ್ಡ ದೊಡ್ಡ ಶಾಪಲ್ಲೆಲ್ಲ ಸಿಗುತ್ತೆ, ಮಾಲ್ಗಳಲ್ಲೆಲ್ಲ ಸಿಗುತ್ತೆ. ಲೋ ಫ್ಲೇಮ್ ಇಟ್ಕೋಬೇಕು. ಇದು ಬಾಣಂತಿರಿಗೆ ಮತ್ತು ಬಾಡಿ ಬಿಲ್ಡ್ ಮಾಡ್ತಾರಲ್ಲ ಅವ್ರಿಗೆ, ಡಯಟ್ ಮಾಡೋರಿಗೆ, ಜಿಮ್ಮಿಗೆ ಹೋಗೋರಿಗೆ ತುಂಬ ಹೆಲ್ತಿ ಫುಡ್ಡು ಇದು. ಮಕ್ಕಳಿಗೂ ಅಷ್ಟೇ, ಡೈಲಿ ಒಂದೊಂದು ಉಂಡೆ ಕೊಟ್ಟರೆ ಹಾಲು ಜೊತೆ ಅಥವಾ ಬಾಕ್ಸ್ಗೆ ಒಂದೊಂದು ಉಂಡೆ ಹಾಕಿದ್ರೆ ತುಂಬ ಹೆಲ್ತಿಯಾಗಿರ್ತಾರೆ ಮಕ್ಕಳು. ಹಾಗೆ ತಿನ್ನೋಕ್ಕಾಗಲ್ಲ, ಇದು ಯಾವುದೇ ಥರ ಒಳ್ಳೆ ಫ್ಲೇವರ್ ಇರಲ್ಲ, ತಿಂದ್ರೂ ಅಷ್ಟೇ ಬಾಯಿಗೆಲ್ಲ ಅಂಟ್ಕೊಳ್ಳುತ್ತೆ. ಈ ಥರ ಮಾಡಿನೇ ಉಪಯೋಗಿಸ್ಕೋಬೇಕು. ನೋಡಿ ಇದು ತುಪ್ಪ ಹಾಕಿದ್ರೆ ಸಾಫ್ಟ್ ಆಗುತ್ತೆ. ಆಗಿದೆ, ಒಂದು ತಟ್ಟೆಗೆ ತಗೋತಾ ಇದ್ದೀನಿ. ನೋಡಿ ಇದು ಚಿಕ್ಕ ಚಿಕ್ಕದಿರುತ್ತೆ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಉಬ್ಬುತ್ತೆ ಇದು. ನೋಡಿ ಈಗಲೇ ಈ ಥರ ಪುಡಿ ಮಾಡ್ಕೊಂಬಿಡ್ಬೇಕು. ನೋಡಿ ಇದನ್ನೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತೆ ತುಪ್ಪ ಹಾಕಿ ಎಲ್ಲ ಡ್ರೈ ಫ್ರೂಟನ್ನು ಹುರ್ಕೋಬೇಕು. ಕಪ್ಪು ದ್ರಾಕ್ಷಿ ಹುರ್ಕೊತಾ ಇದ್ದೀನಿ, ಸ್ವಲ್ಪ ತುಪ್ಪ ಹಾಕ್ಕೊಂಡು. ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ನೋಡಿ ಈಗ ಆಗಿದೆ. ಗೋಡಂಬಿ ಹುರ್ಕೋತಾ ಇದ್ದೀನಿ. ಆಗಿದೆ, ಗೋಡಂಬಿ ಹುರ್ಕೊಂಡಾಗಿದೆ. ಎಲ್ಲನೂ ತುಪ್ಪ ಹಾಕಿನೇ ಹುರ್ಕೋಬೇಕು. ಬಾದಾಮಿ ಹುರ್ಕೋತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲ ಚಿಕ್ಕ ಚಿಕ್ಕದಾಗಿ. ದ್ರಾಕ್ಷಿ, ಗೋಡಂಬಿ ಎಲ್ಲದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಬಾದಾಮಿ ಹುರ್ಕೊಂಡಿದ್ದೀನಿ.
ನೋಡಿ, ಎಲ್ಲದನ್ನು ಒಂದು ಮೆತ್ತಗಿರುತ್ತೆ, ಒಂದು ಗಟ್ಟಿ ಇರುತ್ತೆ, ಅದಕ್ಕೆ ಬೇರೆ ಬೇರೆ ಹುರ್ಕೋತಾ ಇದ್ದೀನಿ ಎಲ್ಲ. ನೋಡಿ, ಈಗ ಕಲ್ಲಂಗಡಿ ಬೀಜ ಹುರ್ಕೋತಾ ಇದ್ದೀನಿ. ಕಮ್ಮಿ ಫ್ಲೇಮ್ ಇಟ್ಕೊಂಡಿದ್ದೀನಿ, ಇದು ಬೇಗ ಆಗುತ್ತೆ. ಆಫ್ ಮಾಡ್ತಾಯಿದ್ದೀನಿ. ಆಗಿದೆ, ಆಫ್ ಮಾಡಿದ್ದೀನಿ. ನೀವು ಡ್ರೈ ಫ್ರೂಟ್ ಯಾವುದಾದ್ರೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಪುಡಿ ಮಾಡಿ ಮಿಕ್ಸ್ ಮಾಡ್ತೀನಿ. ನಾನು ತೀರಾ ಚಿಕ್ಕದಾಗಿ ಕಟ್ ಮಾಡಿಲ್ಲ, ಸ್ವಲ್ಪ ಕಟ್ ಮಾಡಿದ್ದೀನಿ. ನೋಡಿ, ಈಗ ಸ್ವಲ್ಪ ನಾನು ರುಬ್ಕೊತೀನಿ. ನೋಡಿ, ರುಬ್ಕೊಂಡಿದ್ದೀನಿ. ತುಂಬ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಬಿಸಿ ಇದ್ದಾಗೆ ರುಬ್ಕೊಳ್ಳಿ. ಯಾಕಂದರೆ ಇದು ಅಂಟು ಹಾಕಿರ್ತೀವಲ್ಲ, ಅದು ನೈಸ್ ಆಗಲ್ಲ. ನೋಡಿ, ಎಲ್ಲ ಪೂರ್ತಿ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಖರ್ಜೂರ ಹಾಕೋತಾ ಇದ್ದೀನಿ. ನಾನೆಲ್ಲ ಅರ್ಧ ಭಾಗ ತಗೊಂಡಿದ್ದೆ ಎಲ್ಲದನ್ನು. ಇದನ್ನು ಪೂರ್ತಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಬೀಜ ಇತ್ತು ಒಳಗಡೆ ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ರುಬ್ಬಿದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಕಿದ್ರೆ ನೀವು ಬೆಲ್ಲದ ಪಾಕ ತೆಗ್ದಿನೂ ಹಾಕ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕಂದರೆ. ಈ ಖರ್ಜೂರ ಅಲ್ಲೇ ಜಾಸ್ತಿ ಸ್ವೀಟ್ ಇರುತ್ತೆ. ಇದು ಸಾಫ್ಟ್ ಖರ್ಜೂರ, ಡ್ರೈ ಖರ್ಜೂರ ಅಲ್ಲ ಇದು. ನೋಡಿ, ಆಗಿದೆ, ಎಲ್ಲ ಮಿಕ್ಸ್ ಆಗಿದೆ. ಈಗ ಉಂಡೆ ಕಟ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಡ್ರೈ ಫ್ರೂಟ್ ಲಾಡು ಮಾಡಿ ತೋರಿಸಿದ್ದೀನಿ. ನೀವು ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಹೆಲ್ತ್ಗೆ ತುಂಬ ಒಳ್ಳೆಯದು. ಹಿಂಗೆ ಡ್ರೈ ಫ್ರೂಟ್ಸ್ ತಿನ್ನೋದಕ್ಕಿಂತ ಈ ಥರ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ತುಪ್ಪನೂ ಮಿಕ್ಸ್ ಮಾಡಿರ್ತೀವಿ. ನನಗೆ ಇನ್ನೂ 1 ಲಕ್ಷಕ್ಕೆ 300 ಸಬ್ಸ್ಕ್ರೈಬರ್ ಆಗಬೇಕು. ಬೇಗ ಬೇಗ ಎಲ್ಲರೂ subscribe ಆಗಿ. ನಂದು ಒಂದು 200 ವೀಡಿಯೋ ಇದೆ, ಎಲ್ಲರೂ ವೀಡಿಯೋ ಕ್ಲಿಕ್ ಮಾಡಿ ನೋಡಿ. ಧನ್ಯವಾದ. Thank you.